ಅದ್ವಿತ್ಯ ಕಾಲೇಜಿಗೆ 97%ರಷ್ಟು ಫಲಿತಾಂಶ, ರಾಜ್ಯಕ್ಕೆ 9ನೇ ರ್ಯಾಂಕ್, ಗ್ರಾಮಾಂತರ ಜಿಲ್ಲೆಗೆ 2ನೇ ರ್ಯಾಂಕ್. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿ ವತಿಯಿಂದ ಅಭಿನಂದನೆ. ಇತ್ತೀಚೆಗಷ್ಟೇ ರಾಜ್ಯಾದ್ಯಂತ ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಬಿದ್ದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಅದ್ವಿತೀಯ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು 97%ರಷ್ಟು ಫಲಿತಾಂಶವನ್ನು ಪಡೆದಿದ್ದು, ರಾಜ್ಯಕ್ಕೆ 9ನೇ ರ್ಯಾಂಕ್ ಮತ್ತು ಗ್ರಾಮಾಂತರ ಜಿಲ್ಲೆಗೆ 2ನೇ ರ್ಯಾಂಕನ್ನು ಪಡೆದಿದ್ದು, ಅತ್ಯುತ್ತಮ ಅಂಕಗಳನ್ನು ಪಡೆದು ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಆಡಳಿತ ಮಂಡಳಿ ಅಭಿನಂದಿಸಿದೆ. ಹೊಸಕೋಟೆ ತಾಲೂಕಿನಾದ್ಯಂತ ಹಲವಾರು ವರ್ಷಗಳಿಂದ ಗುಣಮಟ್ಟದ ಮತ್ತು ಗುಣಾತ್ಮಕ ಶಿಕ್ಷಣವನ್ನು ನೀಡುವಲ್ಲಿ ಹೆಸರು ಮಾಡಿರುವ ಅದ್ವಿತೀಯ ಕಾಲೇಜು ಈ ಬಾರಿ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ 97%ರಷ್ಟು ಫಲಿತಾಂಶವನ್ನು ಪಡೆದಿದ್ದು, ರಾಜ್ಯಕ್ಕೆ 9ನೇ ರ್ಯಾಂಕ್ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ 2ನೇ ರ್ಯಾಂಕನ್ನು ಪಡೆಯುವ ಮುಖಾಂತರವಾಗಿ ಮುಂಚೂಣಿಯಲ್ಲಿದ್ದು, ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಮಾತ್ರವಲ್ಲದೆ ಪಾಠದ ಜೊತೆಗೆ ಇನ್ನಿತರ ಚಟುವಟಿಕೆಗಳು ಮತ್ತು ಕಮ್ಯುನಿಕೇಷನ್ನ ಸ್ಕಿಲ್ ಡೆವಲಪ್ ಮಾಡುವ ಜೊತೆಯೊಂದಿಗೆ ಜೀವನ ಶೈಲಿಯನ್ನು ನಿರೂಪಿಸಿಕೊಳ್ಳುವ ತರಬೇತಿಯನ್ನು ಸಹ ನೀಡುತ್ತಿದ್ದು, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮೌಲ್ಯವನ್ನು ಕೂಡ ಅರಿತು ಮಾಡುತ್ತಿದ್ದು, ಕೇವಲ ಅಂಕಗಳಿಗೋಸ್ಕರ ಪಾಠ ಮಾಡದೆ ವಿದ್ಯಾರ್ಥಿಗಳನ್ನು ಸಂಪೂರ್ಣವಾಗಿ ಸ್ಪರ್ಧಾತ್ಮಕ ಜಗತ್ತಿಗೆ ತಯಾರು ಮಾಡುವಲ್ಲಿ ಯಶಸ್ವಿಯಾಗಿದ್ದು, 97%ರಷ್ಟು ಫಲಿತಾಂಶ ಬಂದಿದೆ. ಇನ್ನು ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರೊಂದಿಗೆ ಅವರನ್ನು ಅಭಿನಂದಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಮೋಹನ್ ರವರು ಮತ್ತು ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆಂಪರಾಜು ಅವರು ಮಾತನಾಡಿ, ನಮ್ಮ ಕಾಲೇಜು ಸತತ 7 ವರ್ಷಗಳಿಂದ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ರ್ಯಾಂಕನ್ನು ಪಡೆದಿರುವ ಹಿಂದಿನ ಪರಿಶ್ರಮದ ಬಗ್ಗೆ ಈ ರೀತಿಯಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಓಕೆ, ಸೊ ಆ ರ್ಯಾಂಕ್ ಕೊಡಬೇಕು ಅಂತ ಹೇಳಿದ್ರೆ ದೇವರ ಆಶೀರ್ವಾದ ಮೇಯ್ನು. ಅದೇ ಥರನೇ ನಮಗಿಲ್ಲಿ ಡೆಡಿಕೇಟೆಡ್ ಆಗಿ ಓದುವಂಥ ಮಕ್ಕಳು ವರ್ಷದಿಂದ ಸತತವಾಗಿ ನಾವು ತಾಲೂಕ್ ಲೆವೆಲಲ್ಲಿರ್ಬೋದು ಅಥವಾ ಡಿಸ್ಟಿಕ್ ಲೆವೆಲಲ್ಲಿರ್ಬೋದು ಅಥವಾ ಸ್ಟೇಟ್ ಲೆವೆಲಲ್ಲಿ ರ್ಯಾಂಕ್ ಕೊಡ್ತಾನೆ ಇದ್ದೀವಿ. ಓಕೆ, ಸೊ ಆ ರ್ಯಾಂಕ್ ಕೊಡಬೇಕು ಅಂತ ಹೇಳಿದ್ರೆ ದೇವರ ಆಶೀರ್ವಾದ ಮೇಯ್ನು. ಅದೇ ಥರನೇ ನಮಗಿಲ್ಲಿ ಡೆಡಿಕೇಟೆಡ್ ಆಗಿ ಓದುವಂಥ ಮಕ್ಕಳು ಬರ್ತಾ ಇರೋದು ಒಂದು. ಮತ್ತು ನನ್ನಲ್ಲಿರುವಂಥ ಟೀಮು, ಆ ಟೀಮು ಯಾವತ್ತೂ ಚೇಂಜ್ ಆಗ್ತಾ ಇಲ್ಲ. ಸಿನ್ಸ್ ಫ್ರಮ್ 7 ಇಯರ್ಸಿಂದನೂ ಸೇಮ್ ಟೀಮ್ ಇದೆ. ಅದೇ ಥರನೇ ಇಂಡಿವಿಜುವಲ್ ಆಗಿ ನಮ್ಮ ಏನು ಟೀಚರ್ಸ್ ಇದ್ದಾರೆ, ಅವರು ಇಂಡಿವಿಜುವಲ್ ಆಗಿ ಅವ್ರಿಗೊಂದು ಇಂಡಿಪೆಂಡೆನ್ಸಿ ಕೊಟ್ಬಿಟ್ಟಿದ್ದೀವಿ. ನನಗೇನು, ನನ್ನಲ್ಲಿರೋಂಥ ಮಕ್ಕಳು, ನಮ್ಮ ಕಾಲೇಜಲ್ಲಿರೋ ಮಕ್ಕಳು ಟಾಪರ್ಸ್ ಆಗಬೇಕು, ಈ ಒಂದು ಸೊಸೈಟಿಗೆ ಒಳ್ಳೆ ಒಂದು ಸಿಟಿಜನ್ ಆಗಬೇಕು ಅನ್ನೋದು ಅವ್ರಿಗೆ ಹೇಳಿದ್ದೀವಿ. ಸೊ ಹಾಗಾಗಿ ನಾವು ಯಾವುದೇ ಒಂದು ಸಮಯದಲ್ಲಾಗಲಿ ಅವ್ರಿಗೆ ಒಂದು ಕಂಟ್ರೋಲ್ ಮಾಡೋದಾಗಲಿ ಆ ಥರ ಇಲ್ಲ. ಸೊ ಟೀಚರ್ಸ್, ಆ ಥರ ಟೀಚರ್ಸ್ನ ಫಸ್ಟ್ ಆಫ್ ಆಲ್ ನಮ್ಮ ಮ್ಯಾನೇಜ್ಮೆಂಟ್ ಸೆಲೆಕ್ಟ್ ಮಾಡಿದೆ.
ಸೆಲೆಕ್ಟ್ ಮಾಡಿರೋ ಟೀಚರ್ಸು ಅದೇ ಥರ ಎಫರ್ಟ್ ಹಾಕ್ತಿದ್ದಾರೆ. ಈಗ ಏನಾಗ್ತಿದೆ ಅಂದರೆ, ಸ್ಯಾಲ್ರಿಗೋಸ್ಕರನೇ ವರ್ಕ್ ಮಾಡ್ತಾ ಇಲ್ಲ ನಮ್ಮ ಟೀಚರ್ಸು. ಅವರ ತಮ್ಮ ಮಕ್ಕಳಂತೆನೆ ಇದು ಮಾಡಿ ನಮ್ಮ ಮಕ್ಕಳೇ ಇಲ್ಲಿ ಸೇರಿದ್ದಾರೆ ಅನ್ನೋ ಒಂದು ಇದರಲ್ಲಿ ಹೇಳ್ಕೊಡ್ತಿದ್ದಾರೆ. ಯಾಕಂದರೆ ಒಬ್ಬ ಟೀಚರು ರಾತ್ರಿ 10 ಗಂಟೆವರೆಗೂ ಇಲ್ಲಿ ಹೇಳ್ಕೊಡ್ತಿದ್ದಾರೆ ಅಂದರೆ ಅವ್ರ ಡೆಡಿಕೇಶನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಆ ಟೀಚರ್ ಇಲ್ಲಿ ಇದ್ದು ಮಕ್ಕಳಿಗೆ ಸೆಕ್ಯೂರಿಟಿ ವೈಸಲ್ಲಾಗಲಿ ಯಾವುದೇ ಥರ ಸಮಸ್ಯೆ ಇಲ್ಲ. ಸೊ ಮ್ಯಾನೇಜ್ಮೆಂಟ್ ಆಗಲಿ ಎಲ್ಲ ಇದರಲ್ಲೂ ಕೂಡ CC cameras ಇಟ್ಟು, ಒಂದು ಹೆಣ್ಣು ಮಗು 10 ಗಂಟೆವರೆಗೂ ನಮ್ಮ ಕಾಲೇಜಲ್ಲಿ ಓದ್ತಿದೆ ಅಂತ ಹೇಳಿದ್ರೆ ಅದಕ್ಕೆ first of all security important. So ಮ್ಯಾನೇಜ್ಮೆಂಟೇ, ಈಗ ನಾನು ಒಂದು ಪಾರ್ಟ್ ಆಫ್ ಮ್ಯಾನೇಜ್ಮೆಂಟ್ ಆಗಿರೋದ್ರಿಂದ ನಾವು ಅಷ್ಟೇ ಮತ್ತು ಬೇರೆ ಮ್ಯಾನೇಜ್ಮೆಂಟ್ ಮೆಂಬರ್ಸು ಅಷ್ಟೇ 10 ಗಂಟೆವರೆಗೂ ಇಲ್ಲೇ ಇದ್ದು ಮಕ್ಕಳೆಲ್ಲ ಹೋದ್ಮೇಲೆ ನಾವು ರಾತ್ರಿ ಹೋಗ್ತಾ ಇದ್ವಿ ಮನೆಗೆ. ಸೊ ಆ ಒಂದು ಕಷ್ಟ, ಹಾರ್ಡ್ ವರ್ಕಿಂಗ್ ನೇಚರ್ ಏನಿದೆ ಟೀಚರ್ಸಲ್ಲಿ, ಮ್ಯಾನೇಜ್ಮೆಂಟಲ್ಲಿ, ಇವತ್ತು ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಅದು ಮೇಯ್ನ್ ಒಂದು ಇದು. ಮತ್ತು ಇನ್ನೊಂದು, ನಮ್ಮ ಈ ಒಂದು ತಾಲೂಕಲ್ಲಿ ಎಕ್ಸಾಮಿನೇಷನ್ ತುಂಬ ಕಷ್ಟದ ಒಂದು ಇದರಲ್ಲಿ ಸ್ಟ್ರಿಕ್ಟ್ ಇದರಲ್ಲಿ ನಡೆಸ್ತಾ ಇದ್ದಾರೆ. ಸೊ ಯಾವುದೇ ಥರ ಇಲ್ಲಿ ಮಾಲ್ ಪ್ರಾಕ್ಟೀಸ್ ಮಾಡಿಬಿಟ್ಟು ಇನ್ನೊಂದು ಮತ್ತೊಂದು ಮಾಡಿ ಇಲ್ಲಿ ರ್ಯಾಂಕ್ ತೆಗಿಯೋಕ್ಕಾಗೋದಿಲ್ಲ ಅಥವಾ ಪಾಸ್ ಆಗೋಕ್ಕಾಗೋದಿಲ್ಲ. ತುಂಬ ಕಟ್ಟುನಿಟ್ಟಾದಂಥ ಒಂದು ಎಕ್ಸಾಮಿನೇಷನ್ ಎನ್ವಿರಾನ್ಮೆಂಟಲ್ಲಿ ಆ ಒಂದು ಪ್ರೋಸೆಸ್ಸಲ್ಲಿ ಅಷ್ಟೆಲ್ಲ ಕಷ್ಟಗಳಿದ್ರೂ ಕೂಡ ನಮ್ಮ ಮಕ್ಕಳು ಓದಿ ಇವತ್ತೊಂದು ರ್ಯಾಂಕ್ ಒಂದು ಸ್ಟೇಟ್ಗಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ತಾಲೂಕು ತಂದುಕೊಟ್ಟಿದ್ದಾರೆ. ಸೊ ಅದರಿಂದ ಮ್ಯಾನೇಜ್ಮೆಂಟ್ಗೆ ಇರ್ಬೋದು, ಪೇರೆಂಟ್ಸ್ಗೆ ಇರ್ಬೋದು, ತುಂಬ ಖುಷಿ ಇದೆ. ಸೊ ನನ್ನ ಒಂದು ಹೃದಯದಿಂದ ನಾನು ಎಲ್ಲರಿಗೂ ಹೇಳೋದೇನೆಂದರೆ, ನನ್ನ ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಮತ್ತು ಟೀಚರ್ಸ್ ಕಡೆಯಿಂದ ಮತ್ತು ಸ್ಟೂಡೆಂಟ್ಸ್ ಕಡೆಯಿಂದ ಅವರೆಲ್ಲರಿಗೂ ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ಮತ್ತು ಅವರ ಫ್ಯೂಚರ್ಗೆ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಕೋರ್ತೀನಿ ಸರ್.
Thank you sir.
Start ಮಾಡಿ. ಸರ್ ನಮಸ್ತೆ, ನನ್ನ ಹೆಸರು ಕೆಂಪಣ್ಣ ಅಂತೇಳಿ, ಅದ್ವಿತೀಯ ಕಾಲೇಜಿನ ಚೇರ್ಮನ್ನು.
ಹಾಂ ಸರ್, ಹೇಳಿ ಸರ್.
ಸೊ ಸರ್, ಮೋಹನ್ ಸರ್ ಹೇಳ್ದಾಗೆ ನಾವು ಸತತವಾಗಿ 7 ವರ್ಷದಿಂದ ತಾಲೂಕಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು ಮತ್ತು ಸ್ಟೇಟ್ಗಾಗಿರ್ಬೋದು ಒಳ್ಳೆ ರ್ಯಾಂಕ್ ಕೊಡ್ತಾಯಿದ್ದೀವಿ. ಆ ರ್ಯಾಂಕ್ ಬರೋದಕ್ಕೆ ಮುಖ್ಯ ಕಾರಣ ಬಂದು ಸರ್ ಹೇಳ್ದಾಗೆ ಟೀಚರ್ಸ್ ಇದ್ದಾರೆ. ಮತ್ತು ನಮಗೆ ಮೇನ್ ಪಿಲ್ಲರ್ ಯಾರು ಅಂತಂದರೆ ಸ್ಟೂಡೆಂಟ್ಸು. ಸೊ ಸ್ಟೂಡೆಂಟ್ಸು ನಾವು ಯಾವ ಥರ ನಾವು ಟ್ರೈನ್ ಅಪ್ ಮಾಡ್ತೀವಿ, ನಾವು ಏನು ಹೇಳ್ತೀವೋ ಅದು ಚಾಚು ತಪ್ಪದೆ ಅವ್ರು ತುಂಬ ಪ್ರಾಂಪ್ಟಾಗಿ ಅವರು ಪ್ರಾಮಿಸಿಗಾಗಿ ಅವ್ರು ಓದ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅವರು ಡಿಸ್ಟರ್ಬ್ ಆಗಲ್ಲ, ನಾವು ಏನು ಹೇಳ್ತೀವೋ ಗೆರೆ ದಾಟಲ್ಲ. ಹಾಗಾಗಿ ಇವತ್ತು ಈ ರಿಸಲ್ಟ್ ನಾವು ಕಾಣೋದಕ್ಕೆ ಕಾರಣ ಆಗಿದೆ. ಎರಡನೇದು ಏನು ಅಂತಂದರೆ ಪೇರೆಂಟ್ಸು. ಅವರು ಪೇರೆಂಟ್ಸು ಮೇನ್ ನಮಗೇನೊಂದು ರೀಸನ್ನು, 7 ಗಂಟೆ ಆಗ್ಬೋದು, 8 ಗಂಟೆ ಆಗ್ಬೋದು, 10 ಗಂಟೆ ಆಗ್ಬೋದು, ಪ್ರತಿದಿನ ಯೂಶ್ವಲಿ ನೀವು ಯೋಚನೆ ಮಾಡ್ಬೋದು, ಒಂದಿನ ಎರಡು ದಿನ ನಾವು ಕರ್ಕೊಂಡು ಹೋಗ್ಬೋದು. ಬಟ್ಟು 3 ತಿಂಗಳು 4 ತಿಂಗಳು ಸತತವಾಗಿ ಅವ್ರು ಏನು ಮಾಡ್ತಾರೆ, 8 ಗಂಟೆಯಿಂದ 10 ಗಂಟೆವರೆಗೂ ಓದ್ಕೊಟ್ರು ಅವ್ರು ಬಂದು ವೆಯ್ಟ್ ಮಾಡಿ, ಅವ್ರು ಫೋರ್ಸ್ ಮಾಡ್ತಾ ಇರಲ್ಲ, ಯಾವುದೇ ಟೀಚರ್ಸ್ಗೂ ಫೋರ್ಸ್ ಮಾಡ್ತಾ ಇರಲ್ಲ, ಫೋನ್ ಮಾಡ್ತಾ ಇರಲಿಲ್ಲ, ಸರ್ ಕಳಿಸ್ಕೊಡಿ ಲೇಟ್ ಆಗ್ತಿದೆ ಅಂತ ಒಂದು ದಿನ ಕೇಳ್ತಾ ಇರಲಿಲ್ಲ. ಅವರು ಪ್ರತಿದಿನ ಬಂದು ವೆಯ್ಟ್ ಮಾಡಿ ಮಕ್ಕಳಂತೆ ಚಿಕ್ಕ ಮಕ್ಕಳನ್ನ ಹೆಂಗೆ ಕಳಿಸ್ತಾರೆ LKG UKGಗೆ ಕಳಿಸ್ಬಿಟ್ಟು ಯಾವ ಥರ ಅವ್ರನ್ನ ಕೇರ್ ಮಾಡ್ತಾರೆ, ಅದೇ ರೀತಿ ಅವ್ರಿಗೆ ಸೆಕೆಂಡ್ PUC ಮಕ್ಕಳು ಆದ್ರೂ ಅವರು ಅದೇ ಥರನೇ ಬಂದು ನಿಂತು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿ ಮಕ್ಕಳು ಬಂದಾದ ಮೇಲೆ ಕರ್ಕೊಂಡು ಹೋಗ್ತಾಯಿದ್ರು. ಒಂದು ದಿನನೂ ಅವ್ರು ನಮ್ಮ ಹತ್ರ ಮಿಸ್ಬಿಹೇವ್ ಮಾಡಲಿಲ್ಲ, ಇಲ್ಲ ಆರ್ಗ್ಯುಮೆಂಟ್ ಮಾಡಲಿಲ್ಲ, ಇಲ್ಲ ಯಾವತ್ತೂ ಒಂದು ರೂಢಾಗಿ ಮಾತಾಡಿಲ್ಲ. ಅದೊಂದು ಕಾರಣದಿಂದ ಏನಾಗಿದೆ, ನಮಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಸಪೋರ್ಟಿಂಗ್ ಆಗಿದೆ.
ಅದೇ ರೀತಿ ನಾವು ಹೇಳ್ದಾಗೆ ಟೀಚರ್ಸು ಅಷ್ಟೇ, ನಮಗೆ ಯಾರೂ ಇಲ್ಲಿ ಸ್ಯಾಲ್ರಿಗಂತ ವರ್ಕ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಸಂಸ್ಥೆ ಬೆಳಿಬೇಕು, ಚೆನ್ನಾಗಿರಬೇಕು. ಏನಕ್ಕೆ ಅಂದರೆ ಅದೇ ಥರ ನಾವು ಫ್ಯಾಮಿಲಿ ಮೆಂಬರ್ಸ್ ಥರ ನಾವು ಒಂದು ಟೀಚರ್ಸ್ನಾಗಿರ್ಬೋದು, teaching staff, non teaching staff ಪ್ರತಿಯೊಬ್ಬರನ್ನು ಫ್ಯಾಮಿಲಿ ಥರ ನಾವು ಟ್ರೀಟ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ಅವ್ರು ನಮ್ಮದು ಅಂತ ಮಾಡ್ತಾರೆ. ನಮ್ಮದು ಅಂತ ಮಾಡಿದ್ಮೇಲೆ ಅವ್ರು ನಾವು ನಮ್ಮವ್ರು ಅಂತ ನಾವು ನೋಡ್ಕೊಬೇಕಾಗತ್ತೆ. ಆ ಒಂದು ಭಾವನೆ ನಾವು ಇಲ್ಲಿ ಒಂದು ಕಲ್ಟಿವೇಟ್ ಮಾಡೋದ್ರಿಂದ ಪ್ರತಿಯೊಬ್ಬ ಟೀಚರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ನಾನ್ ಟೀಚಿಂಗ್ ಇರ್ಬೋದು, ಪ್ರತಿಯೊಬ್ಬರು ಅವ್ರದ್ದೇ ಆದಂಥ ಜವಾಬ್ದಾರಿನ ಇಂಡಿವಿಜುವಲ್ ಆಗಿ ಅವರು ಕ್ಯಾರಿ ಮಾಡ್ತಾಯಿದ್ದಾರೆ. ನಮ್ಮ ಮೇಲೆ ಅವ್ರು ಯಾವತ್ತೂ ಡಿಪೆಂಡ್ ಆಗಲಿಲ್ಲ. ಆ ಒಂದು ರೀಸನ್ಗೋಸ್ಕರ ಇವತ್ತು ಪ್ರತಿಯೊಬ್ಬರು ನೀವು ಸ್ಕೋರ್ ಮಾಡೋದಕ್ಕೆ ಕಾರಣ. ಅದಕ್ಕೆ ನಾನು ಇವತ್ತು ಎಷ್ಟೋ ಜನ ಪೇರೆಂಟ್ಸ್ ನಿಮ್ಮ ಮುಂದೆ ಇವತ್ತು ಮಾತಾಡಿದ್ದಾರೆ. ನಾವು ಯಾರಿಗೂ ಬಂದಿಲ್ಲಿ ಪ್ಲ್ಯಾನ್ ಹೇಳಿಲ್ಲ, ಏನೂ ಮಾತಾಡಲಿಲ್ಲ. ಅವ್ರಿಗವರೇ ಬಂದು ವಾಲಂಟಿಯರ್ಗೆ ಅವರು ಶೇರ್ನ ಏನು ಫೀಲಿಂಗ್ ಶೇರ್ ಮಾಡಿದ್ದಾರೆ. ಆ ಒಂದು ಜೆನ್ಯೂನ್ ಫೀಲಿಂಗ್ಸ್ ನಮ್ಗೆ ಸಾಕಾಗಿದೆ. ಇದೇ ರೀತಿ ಪ್ರತಿ ವರ್ಷವೂ ನಾವು ಕೊಡ್ತೀವಿ ಅನ್ನೋ ನಂಬಿಕೆ ನಮಗಿದೆ 100%. ಈಗ ಏನು ನಾವು ಲಾಸ್ಟ್ ಇಯರ್ 5th rank ಅಂತ ಕೊಟ್ಟಿವಿ ಸ್ಟೇಟ್ಗೆ, ನೆಕ್ಸ್ಟ್ ಕಮ್ಮಿಂಗ್ ಇಯರ್ಸಲ್ಲಿ ನಮಗೆ ಟಾರ್ಗೆಟ್ ಇರೋದೇ ಸ್ಟೇಟ್ ಫಸ್ಟ್ ಬರ್ಬೇಕಂತೇಳಿ. ಅದಕ್ಕೆ ಏನೆಲ್ಲ ಮಾಡಬೇಕು, ಪ್ರತಿ ವರ್ಷ ನಾವು ಒಂದೊಂದು ಕಲಿತಾ ಇದ್ದೀವಿ. ನಾವು ಒಂದು ವರ್ಷ ಯಾವ ಥರ ನಮಗೆ ಮಾರ್ಕ್ಸ್ ಕಡಿಮೆ ಆದಾಗ ಯಾವ ಥರ ಕಡಿಮೆ ಆಯಿತು, ಏನಾಯಿತು ಅಂತ ಪ್ರತಿಯೊಂದು ನಾವು ಸರ್ವೆ ಮಾಡ್ತೀವಿ. ಅದೇ ಥರನೇ ನಾವು ಎಲ್ಲರೂ ಕೂತ್ಕೊಂಡು ಡಿಸ್ಕಸ್ ಮಾಡಿ ಟೀಚರ್ಸ್ ಜೊತೆ ಏನೆಲ್ಲ ಮಾಡಬಹುದು, ಮಕ್ಕಳಿಗೆಲ್ಲ ಒಳ್ಳೇದಾಗೋ ರೀತಿ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಪ್ರತಿಯೊಂದು ನೀವು ಯೋಚನೆ ಮಾಡಿ ಅವ್ರಿಗೆ ಕೆರಿಯರ್ಗೆ ಏನೆಲ್ಲ ನಾವು ಇಲ್ಲಿ ಕೊಡೋಕ್ಕಾಗತ್ತ ಅನ್ನೋ ಒಂದು ಪ್ರೋಗ್ರಾಮ್ಸು ಪ್ರತಿಯೊಂದು ಕೊಡ್ತೀವಿ. ಎಷ್ಟೋ ಕಾಲೇಜಲ್ಲಿ ನಿಮಗೆ ಗೊತ್ತಿರಲ್ಲ, ಲ್ಯಾಬ್ ಎಕ್ಸಾಮ್ಗಳಂತ ಬಂದ ಮಕ್ಕಳು ಒದ್ದಾಡ್ಬಿಡ್ತಾರೆ. ಯಾಕಂದರೆ ಲ್ಯಾಬ್ ಪ್ರಾಕ್ಟೀಸೇ ಮಾಡ್ತಿರಲ್ಲ ಕರೆಕ್ಟಾಗಿ ಎಲ್ಲನೂ. ನಾನು ಹೇಳೋಕ್ಕೋಗಲ್ಲ ಎಲ್ಲ ಕಾಲೇಜ್ ಅಂತೇಳಿ, ಎಷ್ಟೋ ಕಾಲೇಜ್ ನಾವು ಓದಿರೋಂಥ ಕಾಲೇಜ್ ನಾವು ನೋಡಿದ್ದೀವಿ. ನಾವು ಎಷ್ಟೋ ಕಡೆ ಲ್ಯಾಬ್ ಎಕ್ಸಾಮ್ಗಳಿಗೆ ಬರೀ ಲ್ಯಾಬು ಸುಮ್ಮನೆ ಶೋಕೇಸ್ ಥರ ಇಟ್ಟಿರ್ತಾರೆ. ನಮ್ಮಲ್ಲಿ ಹಂಗಿಲ್ಲ. ಪ್ರತಿಯೊಬ್ಬರು ಒಂದೊಂದು ಲ್ಯಾಬನ್ನು 5 ಟೈಮ್ಸ್ ಮಾಡಿರ್ತಾರೆ. ಒನ್ ಟೈಮ್ ಅಲ್ಲ, 5 ಟೈಮ್ಸ್ ಮಾಡಿರ್ತಾರೆ. ಪ್ರತಿ ಯಾವುದೇ ಕಾಲೇಜ್ ಸೆಂಟ್ರಿಗೆ ನಮ್ಗೆ ಬಿದ್ರೂ ಧೈರ್ಯವಾಗಿ ನಾವು ಅಟೆಂಡ್ ಮಾಡಿಸ್ತೀವಿ. ಮಕ್ಳಿಗೆ ಅದೇ ನಾವು ಕಲ್ಟಿವೇಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಟೆಸ್ಟ್ ಇರ್ಬೋದು, ಒಂದು ಎಕ್ಸಾಮ್ ಇರ್ಬೋದು, ಪಬ್ಲಿಕ್ ಎಕ್ಸಾಮ್ಗೆ ಯಾವ ಥರ ನಾವು ಟ್ರೈನ್ ಅಪ್ ಮಾಡ್ತೀವಿ ಅದೇ ರೀತಿ ಟೆಸ್ಟು ಮತ್ತು ಅವರಿಗೆ ಪ್ರಿಪ್ರೇಟರಿ ಎಕ್ಸಾಮ್ಸ್ ಎಲ್ಲ ಅದೇ ರೀತಿಯೇ ಟ್ರೈನ್ ಅಪ್ ಮಾಡಿದ್ದೀವಿ. ಆ ಒಂದು ರೀಸನಿಂದ ಅವ್ರು ಯಾವುದೇ ಕಾಲೇಜಲ್ಲಿ ಅವರು ಸೆಂಟ್ರ್ ಹಾಕ್ಬೋದು, ಎಂಥ ಜಾಗದಲ್ಲಿ ಅವ್ರನ್ನ ಕೂರಿಸಿ ಓದಿಸ್ಬೋದು ನೀವು 100% ಹೇಳ್ತೀನಿ, ಈ ಸ್ಕೋರ್ ಯಾವತ್ತೂ ಬಂದೇ ಬರುತ್ತೆ. Thank you sir.